ನಮ್ಮ ಮನೆ ಹತ್ರ ಒಂದು ವಿರಿ ಮಾಡಿಕೊಂಡು ಕಾಲ ಕೊಡ್ತಾ ಇದ್ದೀವಿ. ಮಲ್ಕೊಳ್ಳೋಕ್ಕೆ ಜಾಗ ಇಲ್ಲದ ಕಾರಣಕ್ಕೋಸ್ಕರಾಗಿ ಒಂದು ದೇವಸ್ಥಾನದಲ್ಲಿ ಒಂದು ವಿರಿ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಜಾಗ ಮಾಡಿದ್ದೆ. ಆ ಜಾಗ ಮಾಡುವಾಗ ಸ್ವಲ್ಪ ಸಾಕಷ್ಟು ಸ್ವಲ್ಪ ತೊಂದರೆಗಳಾಗಿದ್ರು. ಒಂದು 5 ಜನ ಸೇರ್ಕೊಂಡು ಒಂದು ಸಣ್ಣ ವಿಗ್ರಹ, ಒಂದು 18ನೇ ವರ್ಷ ಒಂದು ಮನೆಯಲ್ಲಿ ಒಂದು ಪೂಜೆ ಮಾಡ್ತಾ ಇದ್ರು. ಆ ವಿಗ್ರಹನ ಎಲ್ಲಿ ಇಡಬೇಕಂತ ಗೊತ್ತಾಗದೆ ನಮ್ಮ ಹತ್ರ ಹೇಳ್ತಾ ಇರುವಾಗ ಒಂದು ಸಣ್ಣ ವಿಗ್ರಹನ ರಾತ್ರಿ ಸಣ್ಣ ಈ ಗಣಪತಿ ಥರ ಗುಡಿಸಲು ಮಾಡೋಕ್ಕೆ ಒಟ್ಟಿ ಒಂದು ರಾತ್ರಿ 2 ಗಂಟೆಗೆ ನಾವು ಅದನ್ನು ಗುಡಿಸಲು ಹೊಡೆದು ಬೆಳಗ್ಗೆ 5:30ಗೆ ಆ ವಿಗ್ರಹನ ಇಟ್ಟು ಪೂಜೆ ಮಾಡ್ತೀವಿ. ಪೂಜೆ ಮಾಡೋ ಕಾಲಕ್ಕೆ 3 ದಿವಸ ಬಿಟ್ಟು ನಮ್ಮ ಈಗ ಈ ಅಟ್ ಪರ್ಸೆಂಟ್ ಖಜಾಂಚಿ ರವಿ ಅಂತ ಒಬ್ಬರಿದ್ದಾರೆ. ಅವರು ಮತ್ತೆ ನಮ್ಮ ಡೈರೆಕ್ಟರ್ ಆಗಿರೋ ಒಂದು ಇಬ್ಬರು, ಜಗದೀಶ್ ಅಂತ ಮತ್ತೆ ರಮೇಶ್, ಅವರು 3 ಜನ ಬಂದು ಅಣ್ಣ ನಮ್ಮ ಕೈಲಾಗಿದ್ದು ಏನೋ ಮಾಡ್ತೀವಿ ಅಂತ ಹೇಳೋರು. ಆವಾಗ ಜೀಪ್ ಅಂತೇಳಿ, ಜೀಪ್ ಗುರುಸ್ವಾಮಿ ಅಂತೇಳಿ ನಮ್ಮ ಹತ್ರ ಬಂದು, ನೀವು ಹಿಂಗೆಲ್ಲ ಮಾಡಬೇಡ, ಸಿಡ್ಡಾನ ಹಾಕೋಬೇಡ, ಒಂದು ಕಲ್ಲು ಕೊಡ್ತೀನಿ ಅಂತೇಳಿ ಒಂದು 500 ಕಲ್ಲು ಕೊಡ್ತರು. ಅವ್ರ ಜೊತೆಗೆ ಮೆಕ್ಯಾನಿಕ್ ಜಾಗರ್ ಅಂತೇಳಿ ನಂದು ಒಂದು 500 ಕಲ್ಲು ಅಂತ ಹೇಳುವಾಗ ಕೊಡುವಾಗ ಆ ಮನೆಯಿಂದ ಒಂದು 1000 ರೂಪಾಯಿ ಎತ್ತಾಕೊಂಡು ಬಂದು ಕೆಲಸ ಮಾಡಿ ಸ್ಟಾರ್ಟ್ ಮಾಡುವಾಗ ಪಕ್ಕದಲ್ಲಿ ಮುಸ್ಲಿಂ ಸ್ಕೂಲವರು ದಿಲ್ದಾರ್ ಅಂತೇಳಿ 15,000 ಅವರು ಬಂದ್ಬಿಟ್ಟು ನಮಗೆ ಸಾಕಷ್ಟು ತೊಂದರೆ ಕೊಟ್ಟು ಪೊಲೀಸರು ನನಗೆ ಅಟ್ಯಾಕ್ ಮಾಡಿದ್ರು. ಅಟ್ಯಾಕ್ ಮಾಡುವಾಗ ನನಗೆ ಈ ಥರ ನಾನು ಒಂದು ಬೇರೆ ಏನು ಮಾಡ್ತಾ ಇಲ್ಲ, ಬೆಳಗಿನ ಜಾವ 5 ಗಂಟೆಗೆ ಬಂದು ಹೋಗೋದು, ತಿರ್ಗಿ ಸಾಯಂಕಾಲ 5 ಗಂಟೆಗೆ ಒಳಗೆ ಬರ್ತೀನಿ ಅಂತ ಹೇಳಿದ್ದೆ. ಇಲ್ಲ ಹಿಂಗೆಲ್ಲ ಮಾಡೋಂಗಿಲ್ಲ, ಹಂಗೆಲ್ಲ ಇಲ್ಲಿ ನಾವು ಬಜರಂಗ ಬಲ ಕರಿತೀನಿ, ಹಿಂದೂ ಭಾಗ ಕರಿತೀನಿ ಅಂತೇಳಿ ನಾನು ಮಾತಾಡಿದ್ದೆ. ಆವಾಗ ಹಿಂದೂ ಮುಸ್ಲಿಂ ಜಗಳ ಹಚ್ಚಿಬಿಡ ಅಂತೇಳಿ ಅದೇ ಸಬ್ ಇನ್ಸ್ಪೆಕ್ಟ್ರು ನಂಜೇಗೌಡ ಅಂತೇಳಿ ಸಬ್ ಇನ್ಸ್ಪೆಕ್ಟ್ರು ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರು ಸಂಬಂಧಪಟ್ಟ ಬಂದು ಏನು ಮಾಡಿದ್ರು, ಬಂದು ಈ ಜಾಗದಲ್ಲಿ ಬೇಡ ಹಿಂದೆಗಡೆ ಕಟ್ಟ್ರಿ ಅಂತ ಹೇಳಿ ಜಾಗ ಕೊಡುವಾಗ ಆವಾಗ ಸ್ನೇಹಿತರು, ರವಿ ಜೊತೆಗೆ ಇದ್ದ ಸ್ನೇಹಿತರುಗಳು ಒಂದು ರಾಜೇಂದ್ರ ಮತ್ತು ಸುಬ್ರಹ್ಮಣಿ ಮತ್ತು ಶಿವು 4 ಜನ ಬಂದು ನನಗೆ ಕೋಪರೇಟ್ ಮಾಡಿ ನಾವು ಇದೀವಿ, ನೀವು ಧೈರ್ಯವಾಗಿ ಮಾಡು ಅಂತ ಹೇಳುವಾಗ ಆವಾಗ ಶೀಟು ಮತ್ತು ಪೈಪು ಸಂಬಂಧಪಟ್ಟ ಏನೇನು ಸಾಮಾನು ಬೇಕು ಅಂತೂ ಅವರೆಲ್ಲ ಎಂಟ್ರಿ ಆದಮೇಲೆ ನಾನು ಒಂದು ಸಣ್ಣದ ಒಂದು ನೀವು 20ಕ್ಕೆ 30ಕ್ಕೆ ಒಂದು ಸಣ್ಣದು ಒಂದು ಶೀಟು ದೇವಸ್ಥಾನ ಮಾಡಿದೆ. ಮಾಡುವಾಗ ಇದು ವರ್ಷ 910ನೇ ವರ್ಷಕ್ಕೆ ಅಕ್ಟೋಬರ್ 18ನೇ ತಾರೀಕು ದೇವಸ್ಥಾನ ಸ್ಥಾಪನೆ ಮಾಡಿದ್ದು.
ಇದು ಯಾವ ವರ್ಷ ಸ್ವಾಮಿ? ಇದು ಯಾವ ವರ್ಷ? 2000.
ಅದರಿಂದ ಮಾನ್ಯ 11ನೇ ವರ್ಷಕ್ಕೆ ನಾನು ಸೆಡ್ ಹಾಕಿದ್ದೆ. ಅದು 4 ವರ್ಷ ಕಾಲಕ್ಕೆ ಅದರಲ್ಲಿ ಭಜನೆ ಮಾಡ್ಕೊಂಡು ಕಾಲ ಕಲಿತಾ ಇದ್ದೀವಿ. ಅದರಲ್ಲಿ ಸ್ವಾಮಿಗಳು ಏನಾರೋ ಒಂದು ಅನುಕೂಲ ಮಾಡಿ ಅಧ್ಯಕ್ಷರೇ ಏನಾರು ಮಾಡಿ ಅಂತ ಅಲ್ಲಿ ಗುರುಗಳು ಕೇಳ್ಕೊಳ್ಳುವಾಗ ಹಿಂದ್ಗಡೆ ಒಳೆ ಹತ್ರ ಒಂದೊಂದು 20-30 ಅಡಿ ಹಿಂದ್ಗಡೆ ಹೋಗಿ ಒಳೆಯಿಂದ ಕಷ್ಟದಿಂದ ಕಷ್ಟಪಡ್ಕೊಂಡು ಮೇಲೆ ಬರುವಾಗ ಅವಾಗ ಮಾಡ್ತಾ ಇರುವಾಗ ಅಪ್ಪಾಜಿ ಗೌಡರು MLA ಇದ್ದರು. ಅವಾಗ ಹಿಂಗೆಲ್ಲ ಮಾಡಬಾರ್ದು ಕಮೆಂಟ್ ಹೋಗುವಾಗ ಅಪ್ಪಾಜಿ ಗೌಡರು ನನಗೆ ಸಾಕಷ್ಟು ಸಪೋರ್ಟ್ ಮಾಡಿ ನೀವು ಮಾಡ್ರಿ ಅಂತ ಹೇಳಿದರು. ಆಮೇಲೆ ಈ ಸಂಬಂಧಪಟ್ಟ ಆ ಟೈಮಲ್ಲಿ ಮೇಯರ್ ಅಂತೇಳಿ ಕರುಣಾಮೂರ್ತಿ ಅಂತಿದ್ರು. ನಮ್ಮದು ಸಹಕಾರ ಇರುತ್ತೆ, ನೀವು ಏನಾರ ಮಾಡು ಅಂತ ಹೇಳುವಾಗ Kannada school, Tamil school, Urdu school 3 ಜನನು ನಮಗೆ ಸಹಕಾರ ಮಾಡಿಕೊಟ್ಟು ದೇವಸ್ಥಾನ ಬೆಳ್ಕೊಂಡ್ ಬಂದೀವಿ.
ಈಗ ಭದ್ರಾವತಿಲಿ ಎಲ್ಲಿ ಬರುತ್ತೆ ಸ್ವಾಮಿ ನಿಮ್ಮ ದೇವಸ್ಥಾನ?
ಭದ್ರಾವತಿಯಲ್ಲಿ Tarikere road, Gandhi circle, near forest office.
ಫಾರೆಸ್ಟ್ ಆಫೀಸ್ ಪಕ್ಕ ನಮ್ಮ ayyappa ಸ್ವಾಮಿ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸೇವಾ ಟ್ರಸ್ಟ್ ಅಂತೇಳಿ ಒಂದು ಉತ್ಪತ್ತಿ ಮಾಡ್ಬೇಕಂತ ಹೇಳಿ, ನಾವು ಟ್ರಸ್ಟ್ ಮಾಡ್ಬೇಕಂತ ಏನಿದ್ದಿಲ್ಲ, ಕಮಿಟಿ ಮಾಡ್ಬೇಕಂತಿದ್ದಿಲ್ಲ. ಸರ್ಕಾರಕ್ಕೆ ಏನಂತ ಕೇಳ್ಕೊಳ್ಳೋಕ್ಕೋಸ್ಕರಾಗಿ ಒಂದು ಟ್ರಸ್ಟ್ ಅಂತ ಮಾಡಿದ್ವಿ. ಆ ಟ್ರಸ್ಟ್ ಮಾಡುವಾಗ 23 ಜನ ನನಗೆ ತುಂಬ ಬೆನ್ನಿ ಹಿಂದೆ ತುಂಬ ಕಷ್ಟಪಟ್ಟು ನನಗೆ ತುಂಬ ಸಹಕಾರ ಮಾಡಿ, ಅವರು ಜನ್ಮ ಕಷ್ಟಪಟ್ಟರು ಬರಲ್ಲ, ಕೈಯಿಂದ ದೊಡ್ಡಗಳು ತುಂಬ ಹಾಕಿ ನನಗೆ ಸಪೋರ್ಟ್ ಮಾಡಿ ಕೆಲಸ ಮಾಡಿದ್ರು. ಮತ್ತು ಸಣ್ಣ ಮಕ್ಕಳಿಂದ ದೊಡ್ಡ ಹಿರಿಯರವರೆಗೂ ಆ ದೇವಸ್ಥಾನ ಅಭಿವೃದ್ಧಿಯಾಗಿ ಕೆಲಸ ಮಾಡಿದ್ದೀವಿ. ಈಗ ಆಲ್ರೆಡಿ 14 ವರ್ಷ ಆಯಿತು. ಆಮೇಲೆ ದೀಪೋತ್ಸವ 23ನೇ ತಾರೀಕು ದೀಪೋತ್ಸವ ನಡೀತಾ ಇದೆ.
ಈ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಇದು ಪ್ರತಿ ವರ್ಷ, ಇದು 8ನೇ ವರ್ಷ ಮಾಡ್ತಾ ಇದ್ದೀವಿ ದೀಪೋತ್ಸವ. ಜ್ಯೋತಿ ಬಂದು ಯಾಕೆ ಮಾಡ್ತಾ ಹೊಟ್ಟಿದ್ದು ಅಂದರೆ, ಒಂದು ಕಾಲದಲ್ಲಿ ನಮಗೆ ದೀಪೋತ್ಸವ ಮಾಡೋ ಕಾಲ ಕಾರ್ಯಕ್ರಮಕ್ಕೆ ಆಗ್ತಾ ಇದ್ದಕ್ಕೆ ಜ್ಯೋತಿಯಾರ ಒಂದು ಫಂಕ್ಷನ್ ಮಾಡೋಣ ಅಂತೇಳಿ ಪ್ರತಿಯೊಬ್ಬರು shabarimala ಹೋಗಿ ಬಂದ ಮೇಲೆ ಆ ಅಯ್ಯಪ್ಪನ ಮರ್ತು ಬಿಡ್ತಾರೆ. ಜ್ಯೋತಿ ದಿವಸ ಅಂತೇಳಿ ಗೊತ್ತಿರಲ್ಲ ಅವರಿಗೆ, ಸಣ್ಣದು ಬಣ್ಣದು ಏನೋ ತಿಂದ್ಬಿಡ್ತಾರೆ ಅಂತೇಳಿ ನಾವು ayyappa ಜಾತ್ರೆ ಮಾಡೋಣ ಅಂತ ಒಂದು ಮಾಡುವಾಗ ಹೆಂಗ್ ಮಾಡೋದು, ಜನ ಹೆಂಗ್ ಕರೆಯೋದು ಅಂತೇಳಿ ಅವತ್ತಿನ ದಿವಸ ನಾವು ಅಂದರೆ ಆ ಜಾಗದಲ್ಲಿ ಗುರುಸ್ವಾಮಿ ನಾವು ಏನು ಮಾಡ್ತೀವಿ, ನಮ್ಮನ್ನ ಕಳ್ಸೋಕ್ಕೆ ಒಂದು 10 ಜನ ಬರ್ತಾರೆ. ಒಬ್ಬರಿಗೆ 10 ಜನ ಅಂದರೆ 10 ಜನ ಕರ್ಕೊಂಡೋದ್ರೆ 100 ಜನ ಬರ್ತಾರೆ ಅಂತೇಳಿ ಆ 100 ಜನ ಇಟ್ಕೊಂಡು ಒಂದು ಜಾತ್ರೆ ಮಾಡೋಣ ಅಂತೇಳಿ ನಾವು ಅದನ್ನ ಫಂಕ್ಷನ್ ಮಾಡಿದ್ವಿ. ಇವತ್ತು 14ನೇ ವರ್ಷ ಅದು. ಈ ವರ್ಷ 8ನೇ ವರ್ಷ ದೀಪೋತ್ಸವ ಮಾಡಿ ಶಿವಾಜಿ ಸರ್ಕಲಿಂದ ರಂಗಪ್ಪ ಸರ್ಕಲ್, ರಂಗಪ್ಪ ಸರ್ಕಲಿಂದ ಮಾದೇವಿ ಸರ್ಕಲ್, ಮಾದೇವಿ ಗಾಂಧಿ ಸರ್ಕಲ್ ಬಂದು ನಮ್ಮ ayyappa ಅದಕ್ಕೆ ಬಂದು ಸಾಕಷ್ಟು ದೇವಸ್ಥಾನ ಮಾಡ್ತೀವಿ. ಚಾಲಿಗಳು ಇದರಲ್ಲಿ rojaswamy ನಮಗೆ ಗುರುಗಳು ಒಂದು ಸುಮಾರು 4 ಸರಿ ಬಂದು ನಮ್ಮ ಫಂಕ್ಷನ್ ಕಾರ್ಯಕ್ರಮ ನೋಡಿದ್ದಾರೆ. ಈಗ ಮತ್ತೆ ಈಗ ಅವರು ಉತ್ತರ ಶಬರಿಯವರು ಬಂದು ಈ ಸರಿ ನಾವು ಕೇಳ್ಕೊಳ್ಳೋಕ್ಕೆ ಬಂದಿದ್ದೀವಿ. ಆ ಗುರುಗಳು ಬಂದು ನಮಗೆ ಸಾಧನೆ ಮಾಡ್ಬೇಕಂತೇಳಿ ಈ ಸಬ್ಜೆಕ್ಟ್ ಬರ್ತೀನಿ. ಸ್ವಾಮಿ ಶರಣಮಯ್ಯ.